Pratidina Devara Vaakya.
ಒಂದು ಕೊರಿಂಥ ಹತ್ತನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ, ಅವರಿಗೆ ಸಂಭವಿಸಿದ ಸಂಗತಿಗಳು ನಿದರ್ಶನ ರೂಪವಾಗಿವೆ ಮತ್ತು ಯುಗಾಂತ್ಯಕ್ಕೆ ಬಂದಿರುವವರಾದ ನಮಗೆ ಬುದ್ಧಿವಾದಗಳಾಗಿ ಬರೆದವೆ. ಈ ವಾಕ್ಯದಲ್ಲಿ ದೇವರು ನಮಗೆ ಕೊಟ್ಟಿರುವಂಥ ಸತ್ಯವೇದವು ಯಾವುದಕ್ಕಾಗಿ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸತ್ಯವೇದವನ್ನು ನೋಡುವಾಗ ಅಲ್ಲಿ ಅನೇಕ ಚರಿತ್ರೆಗಳು, ಅನೇಕ ವಿಷಯಗಳು ಬರೆಯಲ್ಪಟ್ಟಿವೆ. ಮನುಷ್ಯರ ಒಳ್ಳೆಯದು ಕೆಟ್ಟದ್ದು ಎರಡೂ ಕೂಡ ಸ್ಪಷ್ಟವಾಗಿ ಯಾವುದೇ ಮುಚ್ಚುಮರೆ ಇಲ್ಲದೆ ಬಹಿರಂಗವಾಗಿ ತಿಳಿಸಲ್ಪಟ್ಟಿದೆ. ಕೆಲವೊಮ್ಮೆ ಇದೆಲ್ಲ ಯಾಕೆ ಯಾಕೆ ನಾವಿದನ್ನೆಲ್ಲ ಓದಿ ತಿಳ್ಕೊಳ್ಳಬೇಕು ಎಂಬಂತ ಪ್ರಶ್ನೆ ಕೂಡ ನಮ್ಮಲ್ಲಿ ಹುಟ್ಟುತ್ತದೆ. ಅದಕ್ಕೆ ಉತ್ತರವಾಗಿ ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಅವರಿಗೆ ಸಂಭವಿಸಿದ ಸಂಗತಿಗಳು ನಮಗೆ ನಿದರ್ಶನ ರೂಪವಾಗಿವೆ ಮತ್ತು ಯುಗಾಂತ್ಯಕ್ಕೆ ಬಂದಿರುವವರಾದ ನಮಗೆ ಬುದ್ಧಿವಾದಗಳಾಗಿ ಬರೆಯಲ್ಪಟ್ಟಿವೆ ಎಂಬುದಾಗಿ. ಅಂದ್ರೆ ನಾವು ಸತ್ಯವೇದದಲ್ಲಿ ಓದುವಂತ ಯಾರ ಜೀವಿತವಾಗಲಿ, ಯಾರ ಜೀವಿತದಲ್ಲಿ ನಡೆದಂತ ಕಾರ್ಯಗಳಾಗಲಿ, ಅದೆಲ್ಲವೂ ಕೂಡ ನಮಗೆ ತಿಳಿಸಲ್ಪಟ್ಟಿರುವಂಥದ್ದು ಒಂದು ನಿದರ್ಶನ ರೂಪವಾಗಿ, ಒಂದು ಬುದ್ಧಿವಾದದ ಹಾಗೆ. ಅವುಗಳನ್ನ ನೋಡಿ ನಾವು ಏನು ಮಾಡಬೇಕು, ಏನು ಮಾಡಬಾರದು, ಏನು ದೇವರಿಗೆ ಇಷ್ಟವಾದಂಥ ಕಾರ್ಯ, ಏನು ಇಷ್ಟವಾಗದೇ ಇರುವಂತಹ ಕಾರ್ಯ, ಇದೆಲ್ಲವನ್ನ ಗ್ರಹಿಸಿಕೊಳ್ಳುವುದಕ್ಕೆ, ಹಾಗೆ ನಾವು ಮಾಡಬೇಕಾದವುಗಳನ್ನು ಧೈರ್ಯವಾಗಿ ಮಾಡುವುದಕ್ಕೆ ದೇವರು ತನ್ನ ವಾಕ್ಯವನ್ನು ನಮಗೆ ಅನುಗ್ರಹಿಸಿರುವಂಥದ್ದು. ಆದ್ದರಿಂದ ವಾಕ್ಯಗಳನ್ನು ಗಮನವಾಗಿ ಓದಬೇಕು, ದೇವರಾತ್ಮನ ಸಹಾಯದಿಂದ ಅದನ್ನ ಓದಬೇಕು. ಆಗಲೇ ದೇವರು ಆಗ್ರಹಿಸುವಂಥದ್ದು, ದೇವರದರ ಮೂಲಕವಾಗಿ ನಮಗೆ ಕಲಿಸಲು ಬಯಸುವಂಥದ್ದನ್ನು ನಾವು ಕಲಿಯುವುದಕ್ಕೆ ಸಾಧ್ಯವಾಗುವಂಥದ್ದು. ಹಾಗೆ ದೇವರ ಚಿತ್ತವನ್ನ ನೆರವೇರಿಸುವಂತ ಹಾದಿಯಲ್ಲಿ ಅನುಸರಿಸಬೇಕಂತ ಕ್ರಮಗಳನ್ನ, ನಡೆದುಕೊಳ್ಳಬೇಕಂತ ರೀತಿಗಳನ್ನ ಸ್ಪಷ್ಟವಾಗಿ ಅನುಸರಿಸುತ್ತಾ ನಡೆಯುವುದಕ್ಕೆ ಸಾಧ್ಯವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ವಾಕ್ಯವನ್ನು ಓದುವುದಕ್ಕೆ ಸಮಯವನ್ನ ಬೇರ್ಪಡಿಸಿಕೊಂಡು ಪ್ರಾರ್ಥನೆ ಮಾಡಿ ಪರಿಶುದ್ಧಾತ್ಮನ ಸಹಾಯವನ್ನ ಅಪೇಕ್ಷಿಸಿ ಆತನ ಜ್ಞಾನದಿಂದ, ಆತನ ವಿವೇಕದಿಂದ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೂ ಗ್ರಹಿಸಿಕೊಳ್ಳುವುದಕ್ಕೂ ನಮ್ಮನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟು ವಾಕ್ಯಗಳನ್ನು ಓದುವುದಾದರೆ, ಧ್ಯಾನಿಸುವುದಾದರೆ ನಿಶ್ಚಯವಾಗಿ ಜೀವಿತದ ಅನುಭವಗಳೇ ಬದಲಾಗುತ್ತದೆ. ಅವುಗಳ ಮೂಲಕವಾಗಿ ನಿಮ್ಮ ಆತ್ಮೀಕ ಜೀವಿತದಲ್ಲಿ ಪುಷ್ಟಿಯನ್ನ ಹೊಂದಿ ಸಕಲ ಕಾರ್ಯಗಳಲ್ಲೂ ಬಿಡುಗಡೆಯನ್ನು, ಅದ್ಭುತಗಳನ್ನು ಕಾಣಬಹುದಾಗಿದೆ. ಜೀವಿತವೇ ಹೊಸದಾಗಿ, ನೂತನವಾಗಿ ಬದಲಾಗಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಪ್ರತಿನಿತ್ಯವೂ ಕೂಡ ವಾಕ್ಯವನ್ನು ಧ್ಯಾನಿಸಿ ಅದನ್ನು ಅರ್ಥ ಮಾಡಿಕೊಂಡು ಅದರಲ್ಲಿ ಹೇಳಲ್ಪಟ್ಟವುಗಳನ್ನು ಗ್ರಹಿಸಿಕೊಳ್ಳುವಂಥ ಅನುಭವದಲ್ಲಿ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯವನ್ನು ಓದಿ ಧ್ಯಾನಿಸಬೇಕು ಎಂಬುದನ್ನು ನಮಗೆ ಸ್ಪಷ್ಟವಾಗಿ ತಿಳಿಸಿ ಅಪ್ಪ, ನಿನ್ನ ವಾಕ್ಯಗಳಲ್ಲಿ ನೀನು ತಿಳಿಸಿರುವಂಥ ಇತಿಹಾಸಗಳು, ತಿಳಿಸಿರುವಂಥ ಜೀವನ ಚರಿತ್ರೆಗಳು, ವ್ಯಕ್ತಿಗಳು, ಅವರು ಮಾಡಿದಂಥ ಕಾರ್ಯಗಳು, ಇದೆಲ್ಲವೂ ಕೂಡ ನಮಗೆ ನಿದರ್ಶನ ರೂಪವಾಗಿವೆ. ಯುಗಾಂತ್ಯಕ್ಕೆ ಬಂದಿರುವಂಥ ನಮಗೆ ಅದು ಬುದ್ಧಿವಾದವಾಗಿ ಬರೆಯಲ್ಪಟ್ಟಿವೆ. ಅದಕ್ಕೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು ಕರ್ತನೆ. ನಿನ್ನ ಜ್ಞಾನದಿಂದ, ನಿನ್ನ ತಿಳುವಳಿಕೆಯಿಂದ ನೀನು ಬರೆದು ಕೊಟ್ಟಿರುವಂಥ ಈ ವಾಕ್ಯಗಳನ್ನು ಪ್ರೀತಿಸಿ ಅಪ್ಪ, ಅದನ್ನು ಓದಿ ಅದನ್ನು ಧ್ಯಾನಿಸಿ ಅದಕ್ಕನುಸಾರವಾಗಿ ನಡೆಯುವಂಥ ಬಲವನ್ನು, ಕೃಪೆಯನ್ನು ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸು. ನಿನ್ನ ವಾಕ್ಯಗಳನ್ನಪ್ಪ ಎಡಬಿಡದೆ ಹಗಲು ರಾತ್ರಿ ಧ್ಯಾನಿಸುವಂಥವರು ಎಷ್ಟೋ ಧನ್ಯರೆಂಬುದಾಗಿ ವಾಕ್ಯದಲ್ಲಿರುವ ಪ್ರಕಾರ ಈ ದಿವಸಗಳಲ್ಲಿ ಕರ್ತನೆ ಜೀವಿತಗಳನ್ನು ವಿಶೇಷವಾಗಿ ನೀನು ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ವಾಕ್ಯಗಳಪ್ಪ ನಮ್ಮ ಹೃದಯದಲ್ಲಿ ತಂಗಿರುವುದಾದರೆ ನಮ್ಮ ಪ್ರಾರ್ಥನೆಗಳಿಗೆ ನೀನು ಉತ್ತರವನ್ನು ಕೊಡುತ್ತೀಯ, ಬಿಡುಗಡೆಗಳು ಸಂಭವಿಸುತ್ತವೆ, ವಿಶೇಷವಾದಂಥ ಮಹತ್ ಕಾರ್ಯಗಳು ನಿನ್ನ ಮೂಲಕವಾಗಿ ನೆರವೇರುತ್ತವೆ. ಅದಕ್ಕಾಗಿ ಸ್ತೋತ್ರಗಳು. ಅದಕ್ಕಾಗಿ ಸಮರ್ಪಿಸಿ ಪ್ರಾರ್ಥಿಸ್ತಾ ಇರುವಂತ ವಿವೇಕಕ್ಕೋಸ್ಕರ, ಕೃಪೆಗೋಸ್ಕರ ಅಪೇಕ್ಷಿಸ್ತಾ ಇರುವಂತ ಒಬ್ಬೊಬ್ಬರ ಮೇಲೆ ನಿನ್ನ ವಿಶೇಷವಾದಂಥ ಅಭಿಷೇಕವು ಇಳಿಯಲಿ, ಆತ್ಮನ ಶಕ್ತಿಯು ಆವರಿಸಿಕೊಳ್ಳಲಿ, ಬಲಪಡಿಸು ರಾಜ. ವಾಕ್ಯಗಳನ್ನು ಅರ್ಥ ಮಾಡಿಕೊಳ್ಳುವಂತ ಜ್ಞಾನದಿಂದ ತುಂಬಿಸು, ಬಲದಿಂದ ತುಂಬಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಜೀವಿತದ ಅವಸ್ಥೆಗಳು ಮಾರ್ಪಡಲಿ, ಬಲಹೀನತೆಗಳು ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ. ರೋಗಗಳು, ಬಡತನಗಳು, ಎಲ್ಲ ಕೊರತೆಗಳು ನೀಗಿ ಪರಿಪೂರ್ಣವಾಗಿ ಆಶೀರ್ವಾದವು ಮೇಲುಗಳು ಜೀವಿತವನ್ನು ಆವರಿಸಿಕೊಳ್ಳಲಿ. ಯೇಸುವಿನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನೇ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.